ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಇನ್ನೂರ ಐವತ್ತು ರೂಪಾಯಿ ನಷ್ಟದ ಕೇಸ್. ಬಿಹಾರಿ ಬಾಬುವಿನಿಂದ ರಾಹುಲ್ ಗಾಂಧಿ ವಿರುದ್ಧ ಕೇಸ್ ದಾಖಲಾಗಿದ್ದು, ಬಿಹಾರ್ ಜಿಲ್ಲೆಯ ಸಮಸ್ತಿಪುರ ಸಿವಿಲ್ ಕೋರ್ಟ್ನಲ್ಲಿ ಮೊಕದ್ದಮೆ. ಹಾಲು ನಷ್ಟದ ಕೇಸ್ ದಾಖಲಿಸಿರೋ ಮುಖೇಶ್ ಚೌಧರಿ ರಾಹುಲ್ ಗಾಂಧಿ ಭಾಷಣದ ವೇಳೆ ನಡೆದಿದ್ದ ಘಟನೆ.
मामला विगत पंद्रह तारीख का है। कांग्रेस पार्टी का जो इंदिरा भवन में नया उनका जो दफ्तर है उसका कार्यालय का इनॉग्रेशन था, उसमें सभी गणमान्य लोग पधारे थे, उनमें राहुल गांधी भी पधारे थे। उन्होंने अपने जो वक्तव्य दिया उससे मैं काफ़ी आहत हुआ। मैं क्या, मेरे हिसाब से जो भी जिम्मेदार नागरिक होंगे देश के वो आहत हुए होंगे, क्योंकि उनका पार्टी का नाम ही इंडियन कांग्रेस है और वो इंडियन स्टेट से लड़ने की बात करता है, जो कि मुझे नागवार गुजरा और काफ़ी मैं उससे आहत हुआ। और दो दिन से प्राय समझ लीजिए जो हम इस प्रक्रिया में हैं, जो मेरी बात कम से कम हम तो देखते हैं जो छोटा मोटा बात भी होता है तो उसमें न्यायालय अपने संज्ञान ले लेता है, पर इस आज देश में इतना बड़ा बात हो गया, हम कम पढ़े लिखे आदमी हैं पर देश में तो हमारे बड़े बड़े विद्वान हैं, वो लोगों ने क्यों अभी नहीं अभी तक कुछ मतलब ऐसा किया। तो मेरा उद्देश्य यही है कि जो देश में हम हैं, पल बढ़ रहे हैं, उस देश के बारे में अगर कोई किसी तरह का गलत टिप्पणी करेगा तो वो गलत है। और मेरा मानना है कि इसीलिए मैंने न्यायालय के पास भी गया हूँ कि न्यायालय, सक्षम न्यायालय जो है, आदमी कहाँ जाता है, न्यायालय जाता है, न्यायालय उस पर जो कार्रवाई करेगा।
ಭಾರತದ ವಿರುದ್ಧ ಕಾಂಗ್ರೆಸ್ ಹೋರಾಟ ಮಾಡಬೇಕಿದೆ ಎಂದಿದ್ದ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಮಾತು ಕೇಳಿ ಕೈಯಲ್ಲಿದ್ದ ಹಾಲಿನ ಪಾತ್ರೆ ಚೆಲ್ಲಿದ್ದ ಮುಖೇಶ್. ಐದು ಲೀಟರ್ ಹಾಲು ಚೆಲ್ಲಿದ್ದಕ್ಕೆ ಕೇಸ್ ದಾಖಲಿಸಿದ ಬಿಹಾರಿ ಬಾಬು. ಐವತ್ತು ರೂಪಾಯಿಯಂತೆ ಐದು ಲೀಟರ್ ಹಾಲಿಗೆ ಇನ್ನೂರ ಐವತ್ತು ರೂಪಾಯಿ ಪರಿಹಾರಕ್ಕೆ ಆಗ್ರಹ. ರಾಹುಲ್ ಗಾಂಧಿ ರಾಷ್ಟ್ರದ ಸಾರ್ವಭೌಮತೆಗೆ ಧಕ್ಕೆ ತಂದಿದ್ದಾರೆ. ರಾಹುಲ್ ಗಾಂಧಿ ಮಾತು ಕೇಳಿ ಆಘಾತವಾಗಿದೆ ಎಂದು ದೂರು ನೀಡಿರೋ ಮುಖೇಶ್. ನ್ಯಾಯಾಲಯ ಮುಖೇಶ್ ಅರ್ಜಿ ಸ್ವೀಕರಿಸಿದ್ರೆ ರಾಹುಲ್ ಗಾಂಧಿಗೆ ಮತ್ತೊಂದು ಸಂಕಷ್ಟ.
ಈಗಾಗಲೇ ರಾಹುಲ್ ಗಾಂಧಿ ಭಾರತದ ವಿರುದ್ಧ ಹೋರಾಡಬೇಕು ಎಂದಿದ್ದ ರಾಹುಲ್ ಗಾಂಧಿ ಒಂದು ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿದ್ರು. ಇದರ ಮಧ್ಯೆ ಈಗ ಮತ್ತೊಂದು ಕಾಂಟ್ರವರ್ಸಿಗೆ ಸಿಕ್ಕಾಕೊಂಡಿದ್ದಾರೆ ರಾಹುಲ್ ಗಾಂಧಿ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಇನ್ನೂರ ಐವತ್ತು ರೂಪಾಯಿ ನಷ್ಟದ ಕೇಸ್ ದಾಖಲಾಗಿದೆ. ಬಿಹಾರಿ ಬಾಬುವಿನಿಂದ ರಾಹುಲ್ ಗಾಂಧಿ ವಿರುದ್ಧ ಕೇಸ್ ದಾಖಲಾಗಿದೆ. ಬಿಹಾರ್ ಜಿಲ್ಲೆಯ ಸಮಸ್ತಿಪುರ ಸಿವಿಲ್ ಕೋರ್ಟ್ನಲ್ಲಿ ಮೊಕದ್ದಮೆಯನ್ನ ಮಾಡಲಾಗಿದೆ. ಇನ್ನ ಹಾಲು ನಷ್ಟದ ಕೇಸ್ ದಾಖಲಿಸಿದ್ದಾರೆ ಮುಖೇಶ್ ಚೌಧರಿ. ರಾಹುಲ್ ಗಾಂಧಿ ವಿರುದ್ಧ ಹಾಲು ನಷ್ಟದ ಕೇಸ್ ದಾಖಲಿಸಿದ್ದಾರೆ ಮುಖೇಶ್. ರಾಹುಲ್ ಗಾಂಧಿ ಭಾಷಣದ ವೇಳೆ ಈ ಒಂದು ಘಟನೆ ನಡೆದಿದೆ. ಭಾರತದ ವಿರುದ್ಧ ಕಾಂಗ್ರೆಸ್ ಹೋರಾಟ ಮಾಡಬೇಕಿದೆ ಎಂದಿದ್ದ ರಾಹುಲ್ ಗಾಂಧಿ ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇದರ ಮಧ್ಯೆ ಈಗ ರಾಹುಲ್ ಗಾಂಧಿ ಮಾತು ಕೇಳಿ ಕೈಯಲ್ಲಿದ್ದ ಹಾಲಿನ ಪಾತ್ರೆಯನ್ನ ಮುಖೇಶ್ ಕೈ ಚೆಲ್ಲಿದ್ರು. ಐದು ಲೀಟರ್ ಹಾಲು ಚೆಲ್ಲಿದ್ದಕ್ಕೆ ಕೇಸ್ ದಾಖಲಿಸಿದ ಬಿಹಾರಿ ಬಾಬು ಐವತ್ತು ರೂಪಾಯಿಯಂತೆ ಐದು ಲೀಟರ್ ಹಾಲಿಗೆ ಇನ್ನೂರ ಐವತ್ತು ರೂಪಾಯಿ ಪರಿಹಾರಕ್ಕೆ ಆಗ್ರಹಿಸಿದ್ದಾರೆ. ಇನ್ನ ರಾಹುಲ್ ಗಾಂಧಿ ರಾಷ್ಟ್ರದ ಸಾರ್ವಭೌಮತೆಗೆ ಧಕ್ಕೆ ತಂದಿದ್ದಾರೆ. ಭಾಷಣದ ವೇಳೆ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಾರೆ. ಭಾರತದ ವಿರುದ್ಧ ಕಾಂಗ್ರೆಸ್ ಹೋರಾಟ ಮಾಡಬೇಕಿದೆ ಎಂದಿದ್ದ ರಾಹುಲ್ ಗಾಂಧಿ ರಾಷ್ಟ್ರದ ಸಾರ್ವಭೌಮತೆಗೆ ಧಕ್ಕೆ ತಂದಿದ್ದಾರೆ ಎಂದು ಜನ ರೊಚ್ಚಿಗೆದ್ದಿದ್ದಾರೆ. ರಾಹುಲ್ ಗಾಂಧಿ ಮಾತು ಕೇಳಿ ಆಘಾತವಾಗಿದೆ ಎಂದು ದೂರು ನೀಡಿರುವ ಮುಖೇಶ್, ನ್ಯಾಯಾಲಯ ಒಂದು ವೇಳೆ ಮುಖೇಶ್ ಅರ್ಜಿಯನ್ನ ಸ್ವೀಕರಿಸಿದ್ರೆ ರಾಹುಲ್ ಗಾಂಧಿಗೆ ಮತ್ತೊಂದು ಸಂಕಷ್ಟ ಶುರುವಾಗಲಿದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಇನ್ನೂರ ಐವತ್ತು ರೂಪಾಯಿ ನಷ್ಟದ ಕೇಸ್ ದಾಖಲಾಗಿದೆ. ಅದು ಬಿಹಾರಿ ಬಾಬು ಮುಖೇಶ್ ಅವರಿಂದ ರಾಹುಲ್ ಗಾಂಧಿ ವಿರುದ್ಧ ಕೇಸ್ ದಾಖಲಿಸಲಾಗಿದೆ. ಇನ್ನು ಬಿಹಾರ್ ಜಿಲ್ಲೆಯ ಸಮಸ್ತಿಪುರ ಸಿವಿಲ್ ಕೋರ್ಟ್ನಲ್ಲಿ ಈ ಒಂದು ಕೇಸನ್ನ ದಾಖಲಿಸಲಾಗಿದ್ದು, ಹಾಲು ನಷ್ಟದ ಕೇಸ್ ದಾಖಲಿಸಿರುವ ಮುಖೇಶ್ ಚೌಧರಿ ರಾಹುಲ್ ಗಾಂಧಿ ಭಾಷಣದ ವೇಳೆ ಈ ಒಂದು ಘಟನೆ ನಡೆದಿದೆ. ಭಾರತದ ವಿರುದ್ಧ ಕಾಂಗ್ರೆಸ್ ಹೋರಾಟ ಮಾಡಬೇಕಿದೆ ಎಂದಿದ್ದ ರಾಹುಲ್ ಗಾಂಧಿ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಮುಖೇಶ್. ರಾಹುಲ್ ಗಾಂಧಿ ಮಾತು ಕೇಳಿ ಕೈಯಲ್ಲಿದ್ದ ಹಾಲಿನ ಪಾತ್ರೆ ಚೆಲ್ಲಿದ್ದ ಮುಖೇಶ್ ಐದು ಲೀಟರ್ ಹಾಲು ಚೆಲ್ಲಿದ್ದಕ್ಕೆ ಈಗ ಕೇಸ್ ದಾಖಲಿಸಿದ್ದಾರೆ. ಐವತ್ತು ರೂಪಾಯಿಯಂತೆ ಐದು ಲೀಟರ್ ಹಾಲಿಗೆ ಇನ್ನೂರ ಐವತ್ತು ರೂಪಾಯಿ ಪರಿಹಾರಕ್ಕೆ ಆಗ್ರಹಿಸಿದ್ದಾರೆ. ಇನ್ನು ರಾಹುಲ್ ಗಾಂಧಿ ರಾಷ್ಟ್ರದ ಸಾರ್ವಭೌಮತೆಗೆ ಧಕ್ಕೆ ತಂದಿದ್ದಾರೆ. ರಾಹುಲ್ ಗಾಂಧಿ ಮಾತು ಕೇಳಿ ನನಗೆ ಆಘಾತವಾಗಿದೆ ಎಂದು ದೂರು ನೀಡಿರುವ ಮುಖೇಶ್, ನ್ಯಾಯಾಲಯ ಮುಖೇಶ್ ಅರ್ಜಿಯನ್ನ ಒಂದು ವೇಳೆ ಸ್ವೀಕರಿಸಿದ್ರೆ ರಾಹುಲ್ ಗಾಂಧಿಗೆ ಮತ್ತೊಂದು ಸಂಕಷ್ಟ ಅಂತಾನೆ ಹೇಳ್ಬೋದು.